ನಾವು 37 ಜನ ಗಂಡು ಹುಡುಗರು 7ನೇ ಕ್ಲಾಸ್ಗೆ, 4 ಅಥವಾ 3 ಜನ ಹೆಣ್ಣು ಹುಡುಗಿಯರು. ಎಲ್ಲರೂ ಅವ್ರನ್ನೇ ನೋಡೋದು, 30 ಜನನು 3 ಮಂದಿನೇ ನೋಡೋದು. ನಮ್ಮ ಮೇಷ್ಟ್ರಿಗೆ ಅನಿಸ್ತು, ನಾನು ಏನು ಪಾಠ ಹೇಳಿದ್ರಿ ಬಡ್ಡಿ ಮಕ್ಕಳು ನನ್ನ ಕಡೆ ನೋಡಲ್ಲ ಕೇಳಲ್ಲ, ಬರೀ ಆ 3 ಹುಡುಗಿರನ್ನೇ ನೋಡ್ತಾರೆ, ಅದು ಮುಖ್ಯ ಅಲ್ರೋ ಅಂತ ಹೇಳಿ ಅವ್ರೊಂದು ಪ್ರಯೋಗ ಮಾಡಿದ್ರು. ಮರುದಿವಸ ಒಂದು ಇಲಿ ಬೋನ್ ತಂದ್ರು. ಆ ಇಲಿ ಬೋನ್ನಲ್ಲಿ ಒಳಗಡೆ ಒಂದು ಹೆಣ್ಣು ಇಲಿನ ಕಟ್ಟಿದ್ರು, ಹೊರಗಡೆ ಒಂದು ಗಂಡು ಇಲಿನ ಬಿಟ್ಟರು. ಒಂದು ಹಣ್ಣು ಕಟ್ಟಿದ್ರು, ಬಾಳೆಹಣ್ಣು. ತಿರ್ಗಾ ಮತ್ತೆ ಗಂಡು ಇಲಿನ ಬಿಟ್ರು. ಅದು ಹೋಯ್ತು, ಕಚಕಚ ಅಂತ ಹಣ್ಣು ತಿಂತು, ಹೊರಗಡೆ ಬಂತು. ಮತ್ತೆ ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೊಂದಿನ ಮಿರ್ಚಿನೋ ಬೋಂಡನೋ ಕಟ್ಟಿ, ಹೀಗೆ 4-5 ಸಾರಿ ತಿಂಡಿ ಕಟ್ಟಿದ್ರು ಕೂಡ ಅದು ತಿಂಡಿ ತಿಂದು ಬಂತಾಗ್ಲಿ ಹೆಣ್ಣಿನ ಕಡೆ ನೋಡ್ಲೇ ಇಲ್ಲ. ಆಗ ನಮ್ಮ ಮೇಷ್ಟ್ರು ಹೇಳಿದ್ರು, ನೋಡಿದ್ರ ಬಡ್ಡಿ ಮಕ್ಕಳೇ, ಒಂದು ಇಲಿಗೆ ಅನ್ನ ಸಂಪಾದಿಸ್ಬೇಕು, ಅನ್ನ ತಿನ್ಬೇಕು ಅನ್ನೋ ಗುರಿ ಇದೆ, ನಿಮ್ ತರ ಹೆಣ್ಣಿಗೋಸ್ಕರ ಅದು ಸಾಯ್ಲಿಲ್ಲ ಅಂತ ಹೇಳಿದಾಗ ನನ್ನ ಗೆಳೆಯ ಸಿದ್ಲಿಂಗ ಅನ್ನೋನು ಎದ್ ನಿಂತ ಹೇಳ್ದ, ಸಾರ್ ನೀವು ಬರೇ ತಿಂಡಿ ಚೇಂಜ್ ಮಾಡ್ತಾ ಇದ್ದೀರಾ, ಒಂದ್ಸಾರಿ ಆ ಹೆಣ್ಣು ಇಲಿನ ಚೇಂಜ್ ಮಾಡಿ. ಯಾಕೆಂದ್ರೆ ನನಗನ್ಸುತ್ತೆ ಮೋಸ್ಟ್ಲಿ ಅದು ಅದ್ರ ಹೆಂಡತಿ ಇರಬೇಕು ಅನ್ನೋ ಭಾವನೆ ಬಂದಿದೆ.